ಇದು ಹೇಳ್ಯಾರ ಇಲ್ಲ ಅನ್ನೋದಿಲ್ಲ, ಇದಕ್ಕೂ ನಾನು ಒಪ್ಕೋತೀನಿ.
ಇಲ್ಲ ಅನ್ನೋದಿಲ್ಲ. ಹಾ,
ಖರೆ ಇದು ಸರ್ವತ್ತ ಅನುಸಾರ ತಪ್ಪೈತಿ.
ಹೌದು, ತಪ್ಪ.
ಇದರ ಸಲುವಾಗಿ ಕನ್ಯಾಕೋಮಲಿ ಅಂತೇಳಿ ಕರೆದಿಲ್ಲ.
ಕರೆದಿಲ್ಲ ಅವರಿಗೆ.
ಅವನು ಕೂಡ ಕ್ವಾಣೂರು ಮಠದಾಗ ಹೋಗಿ ಒಂಟು ಗಾಲಿಲೆ ತಪ ಮಾಡ್ಯಾನ. ನೀವು ಕೇಳಿರ್ತಕ್ಕಂಥ ಆ ಅನುಸಾರ ನನಗೆ ಇಷ್ಟು ಬರ್ತದ.
ಇಷ್ಟು ಗೊತ್ತದ. ಇದು ಅಲ್ಲಪ್ಪ ಅಂದ್ರೆ ಮುಂದೆ ಹೇಳ್ಬೋದು ನೀವು.
ಪುಂಡ್ಲಿಕ ಇದು ಅಲ್ಲ, ಅವ್ರು ಇದೇ ಊರಾಗಿದ್ರು.
ಹಾ, ಇದ್ರು.
ಅಲ್ಲಿ ಹೋಗಿ ಆ ಊರ್ ಬಲ್ಯಕ್ಕೆ ಹೋಗಿ ಹಿಡ್ದ.
ಹೌದು.
ಅಲ್ಲಿ ಹಂಗಿತ್ತು ಹಿಂಗಿತ್ತು ಅಂತೇಳಿ ಏನಾರ ಖೂನ ಹೇಳಿದ್ರು ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ.
ಮಕ್ಕಳು ಇದ್ದು ಏನು ಇಲ್ಲೋ,
ಹೌದು,
ಆ ಸಮಯದೊಳಗ ಕಾಮರತಿ ಹುಟ್ಟಿದ್ರು ಏನು ಇಲ್ಲೋ.
ಹೌದಪ್ಪ, ಹೌದು ಹೇಳ್ತಾರ.
ಯಾಕೆ ಮಾತಂದ?
ಹಾ,
ಇನ್ನ ತಂಗಿ ಹೊಟ್ಟೆಗೆ ಕೂಸದ, ಹೆಣ್ಣು ಹುಟ್ಟಿದ್ರ ಗಂಡಿಗೆ ಮೂಲ ಇರ್ಲಿ.
ಅದ
ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಅಫಜಲಪುರ ಸಂಘದ ವತಿಯಿಂದ
ಹೌದು
ಮತ್ತೊಮ್ಮೆ ಮೊಗದೊಮ್ಮೆ ವಂದನೆಗಳನ್ನು ಅರ್ಪಿಸಿ,
ಅರ್ಪಿಸಿ.
ಅದಕ್ಕೆ ಮಹಾತ್ಮರ ಇರ್ತಕ್ಕಂಥ ಒಂದು ಮಾತ ಹಿಂಗ್ ಹೇಳಿದ್ರಲ್ಲ ಮರಣ್ಣ,
ಏನ್ ಹೇಳ್ಯಾರಿಪ್ಪ ಮಾತಾ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ,
ಇಲ್ಲ ಇಲ್ಲ.
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹಾ, ಹೇಳ್ಯಾರಲ್ರಿಪ್ಪ, ಇದೇ ಮಾತಾ ಕೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ,
ಹಾ,
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದು, ಕರೆದ್ರು.
ಅವರು ದೊಡ್ಡವರು ಅದೇನೆ ಅಂತೇಳಿ ಅನ್ಕೋಲಿಲ್ಲ
ಅನ್ಕೊಲಿಲ್ಲ. ಏ ಚಿಕ್ಕೊಳ, ಏ ಹುಡ್ರ.
ಅಂತೇಳಿ ಕರೆದ್ರು.
ಹೌದು,
ಖರೆ ಅಣ್ಣ ಬಸವಣ್ಣವರು ದೊಡ್ಡವರು ಅದೇನೆ ಅಂತೇಳಿ ಯಾವತ್ತೂ ಅನ್ಕೋಲಿಲ್ಲ ಅವರು.
ಅನ್ಕೊಲಿಲ್ಲ ಅವರು.
ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದೀನಿ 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 ಅಂತ ಹೇಳಿದ್ರು ಅವರು.
ಹೌದು, ಹೇಳ್ಯಾರ.
ಅದಕ್ಕೆ ಇರ್ಲಿ, ಈ ನಾವು ಸ್ಟೇಜಿನ ಮ್ಯಾಗ ನಿಂತು ಮಾತು ಹೇಳಕತ್ತಿದ್ದೇವೆ ಹಾಡ್ಲಕತ್ತೀವಿ ಅಂದ ಬಳಕ ನಾವೇನು ಭಾಳ ದೊಡ್ಡವ್ರು ಏನ್ ಅಲ್ಲ, ಭಾಳ ಶಾಣ್ಯರೇನಲ್ಲ.
ಇರ್ಲಿ. ಅಲ್ಲ ಅಲ್ರಿಪ್ಪ, ಅಲ್ಲ ಅಲ್ಲ.
ಖರೇ ಹಾಡೋರ್ ಬಾಯಿ ಕೆಳಗಿದ್ರ ಕೇಳೋರ್ ಕಿವಿ ಮ್ಯಾಗ ಇರ್ತದ ಅಂತ ಹೇಳ್ಯಾರ.
ಹಾ, ಹೌದು, ಹೇಳ್ಯಾರ.
ಹಾಡೋರ್ಕಿಂತ ಕೇಳೋ ಕೇಳೋರು ಶಾಣೆ ಅದಾರ.
ಹೌದು ಹೌದು.
ಅದಕ್ಕೆ ಇರ್ಲಿ, ನೇರವಾಗಿ
ಕ್ವಶನ್ಕ
ವಿಷಯಕ್ಕೆ ಬರೋನು.
ಹೌದು.
ವಿಷಯ ಪ್ರಶ್ನೆ ನಾನು ಏನು ಕೇಳಿದ ಸರ್ ಅವ್ರಿಗೆ ಅಂತ ಕೇಳಿದ್ರ, ಮನ್ಯಾಗ ಒಂದು ಹೆಣ್ಣು ಮಗು ಹುಡ್ತಂದ್ರ
ಏನ್ ಕೇಳಿರಿಪ್ಪ? ಹೌದು,
ಆ ಕೂಸಿಗೆ ಕುಮಾರಿ ಅಂತೇಳಿ ಕರೀತಾರ.
ಕರಿತಾರ.
ಪ್ರೇಮದಿಂದ ಏನು ಕರೆದ್ರು ಚಂದ ಕಾಣಿಸ್ತದ.
ಹೌದು ಹೌದು.
ಅದೇ ಮಗು ಪ್ರಾಯಕ್ಕೆ ಬಂದ ಕೂಡಲೇ ಕನ್ಯಾ ಅಂತೇಳಿ ಕರೀತಾರ.
ಹೌದು, ಕರೀತಾರ,
ನಮ್ಮ ಮನ್ಯಾಗ ಒಂದು ಕನ್ಯಾ ಐತಿ, ಎಲ್ಲಾರೇ ಹುಡುಗ ಇದ್ರ ನೋಡ್ರಿ ಅಂತೇಳಿ ಹಿಂಗ ಹೇಳ್ತಾರ.
ಹೇಳ್ತಾರ. ಹೌದು.
ಅದೇ ಹುಡುಗಿಗೆ ಲಗ್ನ ಆಯ್ತಂದ್ರ
ಶ್ರೀಮತಿ ಅಂತ ಕರೀತಾರ.
ಶ್ರೀಮತಿ ಅಂತೇಳಿ ಕರೀತಾರ.
ಹೌದು.
ಇಲ್ಲಿ ಕಾಮರತಿದು ಬೀರದೇವ್ರ ಜೊತೆ ಲಗ್ನ ಆಗ್ಯದ.
ಹಾ.
ಕಾಮರತಿಗೆ ಕನ್ಯಾ ಕೋಮಲಿ ಅಂತೇಳಿ ಯಾಕೆ ಕರೆದಾರ ಅಂದ ಕೂಡಲೇನೆ
ಏನ್ ಹೇಳ್ಯಾರಪ್ಪ ಸರು?
ನಮ್ಮ ಸರ್ ಅವ್ರು ಹೇಳಿದ್ರು, ಮುಂದೆ ಬೀರದೇವರ ಕಾಮರತಿನ ಗೆದ್ದು ತಗೊಂಡು ಬಂದಾಗ ಅವಾಗ ಮಾಯವ ನನ್ನ ತಮ್ಮ ಒಂದು ಕನ್ಯಾ ತಗೊಂಡು ಗೆದ್ದುಕೊಂಡು ಬಂದಾನ,
ಏನು? ಹಾ. ತಗೊಂಡು ಬಂದಾಗ ಹೌದು
ಕನ್ಯಾ ಗೆದ್ದುಕೊಂಡು ಬಂದಾನ ಅಂತ ಹೇಳಿ ಮಾಯವ ಹೇಳ್ಯಾರ ಅಂತೇಳಿ ಹೇಳ್ಯಾರ.
ಹೇಳಿ ಹೇಳ್ಯಾರ. ಹೌದು.
ಇದು ಹೇಳ್ಯಾರ ಇಲ್ಲ ಅನ್ನೋದಿಲ್ಲ, ಇದಕ್ಕೂ ನಾನು ಒಪ್ಕೋತೀನಿ.
ಇಲ್ಲ ಅನ್ನೋದಿಲ್ಲ. ಹಾ.
ಖರೆ ಇದು ಸರ್ವತ್ತ ಅನುಸಾರ ತಪ್ಪೈತಿ.
ಹೌದು, ತಪ್ಪ.
ಇದ್ರ ಸಲುವಾಗಿ ಕನ್ಯಾ ಕೋಮಲಿ ಅಂತೇಳಿ ಕರೆದಿಲ್ಲ.
ಕರೆದಿಲ್ಲ ಅವರಿಗೆ.
ಮಾಯವ ಕಾಮರತಿನ ಕನ್ಯಾ ಕೋಮಲಿ ಅಂತೇಳಿ ಕರೆದಾಳ, ಕನ್ಯಾ ಅಂತೇಳಿ ಕರೆದಾಳ, ಇದಕ್ಕೆ ಒಪ್ಕೋತೀನಿ ನಾನು, ಇಲ್ಲ ಅನ್ನೋದಿಲ್ಲ.
ಹಾ. ಹೌದು.
ನಾನು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕಿದು ಅನುಸಾರ ಸರ್ವತ್ತ ತಪ್ಪೈತಿ.
ತಪ್ಪೇ ತಪ್ಪ.
ಇನ್ನೂ ಒಂದು ನಮಗೊಂದು ಪ್ರಶ್ನೆ ಕೇಳ್ಯಾರ ಅವರು, ಇದಕ್ಕೆ ನಮಗ ಅನ್ಸರ್ ಹೇಳಿ ಅವ್ರಿಗೆ ಅನ್ಸರ್ ಹೇಳಮ್ರಿ.
ಕೇಳ್ಯಾರಲ್ರಿ.
ಹಾ
ಅವ್ರು ಕೇಳಿದಕ್ಕೆ ಹೇಳಿ ಕಿಸ ನಮ್ಮದು ಹೇಳತ್ರಿ.
ಹಾ.
ಹಾ.
ಪರ್ಸಿನಾಡದ ಜನರು ಡಂಕನಾಡ ದೈಗೊಂಡ ಗೌಡರ ಹೊಲದ ಬಲ್ಲಕ್ಕಿಂದ ಹೊಂಟಿದ್ರು.
ಹಾ. ಹಾ.
ಡಂಕನಾಡ ದೈಗೊಂಡ ಗೌಡ ಮಾನ್ಯದ ಹೊಲದೊಳಗ ಕುಡ್ಡ ಎತ್ತ ಕುಂಟು ಕೋಣ ತಗೊಂಡು ನೇಗಲ್ ಹೊಡ್ಲಿಕತ್ತಿದ್ದ.
ಹೌದು.
ಆ ಸಮಯದೊಳಗ ತಂಬಾಕು ಚಟ ಆಯ್ತು.
ಎಂತ?
ತಂಬಾಕು ಚಟ ಆದಾಗ ಅವ್ರ ಬಲ್ಯಾಕ ಹೋಗಿ ತಂಬಾಕು ಬೀಳಕ್ ಹೋದ.
ಹಾ.
ಆ ತಂಬಾಕು ತಗೊಂಡು ಕೂಡ್ಲೇನಿ ಅವಾಗ ಕೇಳ್ತಾನ ಡಂಕನಾಡ ದೈಗೊಂಡ ಗೌಡ, ಯಪ್ಪಾ ಯಾವೂರವ್ರು ಅದಿರೋ, ಎಲ್ಲಿಗೆ ಹೊಂಟಿರೋ ಅಂದ ಕೂಡ್ಲೇನಿ ಅವಾಗಪ್ಪ ಕೆಳನಾಡದ ಜನ ಹೇಳ್ತಾರ, ಯಪ್ಪ ಕ್ವಾಣಗನೂರು ಮಠದೊಳಗ ಕರಿಯಸಿದ್ದ ಭಗವಂತ ಅದಾನ, ಬೇಡದವ್ರಿಗೆ ಬೇಡಿದ್ದನ್ನು ಕೊಡುವಂತ ಶಕ್ತಿ ಅವನ ಬಲ್ಯಕೈತಿ, ಎಲ್ಲ ಕೊಡುವಂತ
ಏನತ್ತ? ಹಾ. ಹೌದು. ಏನ್ ಹೇಳ್ತಾರ್ರಿ? ಹಾ. ಹೌದು. ಅದಾನ. ಹೌದೈತಿ. ಶಕ್ತಿ ಅವನ ಬಳಿ ಐತಿ ಕಡೆ.
ಶಕ್ತಿ ಅವನ ಬಲ್ಯಕೈತಿ.
ಹಾ.
ಅದ್ರ ಸಲುವಾಗಿ ನಾವು ಕೊಣ್ಣೂರು ಮಠಕ್ಕೂ ಹೊಂಟಿವಿ ಅಂದ ಕೂಡಲೇನೆ ಇವನಿಗೆ ಬಡತನ ಪರಿಸ್ಥಿತಿ ಇದು, ಪಟ್ಟಿಲಿ ನುಚ್ಚು ಕುಡಿಯೋದ ಬಂದಿತ್ತು.
ಹೌದು. ಹೌದು.
ಹೆಂಡತಿ ಮೈ ಮೇಲೆ ಏಳು ಟ್ಯಾಪಿ
ಹಾ.
ಸೀರಿ ಹೆಂಡತಿ ಮೈ ಮೇಲೆ ಬಂದಿತ್ತು, ನಿಲಾ ಯೋಚನೆಗೆ ಬಂದಿತ್ತು.
ಹೌದು ಹೌದು.
ಖರೆ ನನಗೂ ಬಡತನ ಪರಿಸ್ಥಿತಿ ಅದ, ನಾನು ಆ ಕ್ವಾಣೂರು ಮಠಕ್ಕೆ ಹೋದ್ರ ಕ್ವಾಣೂರು ಕರೆಸಿದ್ದು ನನಗೆ ಸಿರಿತನ ಕೊಡಬಹುದು ಅಂತ ಹೇಳಿ ಅವಾಗ ಪರ್ಸಿನಾಡದ ಜನರಿಗೆ ಹೇಳ್ತಾನ, ಯಪ್ಪ ನಾನು ಬಂದ್ರೆ ನಡೀತದೇನೋ ಅಂತ ಕೇಳ್ದ.
ಅದ. ಹೌದು. ಏನಪ್ಪ? ಕೇಳ್ದ.
ನೀವು ಬಂದ್ರೆ ನಡೀತದ, ಬಂದವ್ರಿಗೆ ಭಗವಂತ ತಿರುಗಿ ಹಾಕಿಲ್ಲ, ಅವ್ರು ಏನ್ ಬೇಡ್ತಾರ ಎಲ್ಲ ಕೊಟ್ಟು ಕಳ್ಸ್ಯಾನ ಅಂದ ಕೂಡಲೇ ಯಾಕಾಗಲ್ಲ ಅಂತ ಹೇಳಿ ಆ ಮನೆಗೆ ಬಂದು ನಿಲ ಯೋಚನೆಗೆ ಹೇಳ್ದ ಕೂಡಲೇ ನಿಲ ಯೋಚನೆ ಎರಡು ದುಡ್ಡು ತಂದು ಕೊಟ್ಟಳು.
ಹಾ. ಹೌದು. ಹೇಳಿ. ಹೌದು.
ಅದೇ ದುಡ್ಡು ತಗೊಂಡು ಇವನು ಕ್ವಾಣೂರು ಮಠಕ್ಕೆ ಹೋದ.
ಹಾ.
ಇಲ್ಲಿ ಪ್ರಶ್ನೆ ಏನು ಕೇಳ್ಯಾರ ಅಂತ ಕೇಳಿದ್ರ, ಇವ ಡಂಕನಾಡ ದೈಗೊಂಡ ಗೌಡ ಮನೆಗೆ ಹೋಗಿ ಆ ದುಡ್ಡು ತಗೊಂಡು ಬರತ್ತಾನ, ಆ ಕೆಳನಾಡದ ಜನರು ಅಲ್ಲೇ ಇದ್ರು ಏನು ಮುಂದಕ್ಕೆ ಹೋಗಿದ್ರು ಅಂತ ಕೇಳ್ಯಾರ ಅವರು.
ಏನ್ ಕೇಳಾರ? ಹೌದು ಹೌದು.
ಅವರು ಮುಂದಕ್ಕೆ ಹೋಗಿದ್ರು,
ಅವ್ರು ಮುಂದಕ್ಕೆ ಹೋಗಿದ್ರು.
ಮುಂದಕ್ಕೆ ಹೋಗಿದ್ರು ಅಂತ ನಮ್ ಹಿರಿಯರು ಹಿಂದೆ ಹಾಡ್ಕೋತ ಬರ್ತಿದ್ರು.
ಹೌದು.
ಆಮೇಲೆ ಓಡ್ಕೋತ ಓಡ್ಕೋತ ಡಂಕನಾಡ ದೈಗೊಂಡ ಗೌಡರು ಹಿಡ್ದಾನ.
ಹಾ.
ಹಿಡ್ದ ಅವನು ಕೂಡ ಕ್ವಾಣೂರು ಮಠದಾಗ ಹೋಗಿ ಒಂಟು ಗಾಲಿಲೆ ತಪ ಮಾಡ್ಯಾನ. ನೀವು ಕೇಳಿರ್ತಕ್ಕಂಥ ಆ ಅನುಸಾರ ನನಗೆ ಇಷ್ಟು ಬರ್ತದ.
ಇಷ್ಟು ಗೊತ್ತದ. ಇದು ಅಲ್ಲಪ್ಪ ಅಂದ್ರೆ ಮುಂದೆ ಹೇಳ್ಬೋದು ನೀವು.
ಪುಂಡ್ಲಿಕ ಇದು ಅಲ್ಲ, ಅವ್ರು ಇದೇ ಊರಾಗಿದ್ರು.
ಹಾ. ಇದ್ರು.
ಅಲ್ಲಿ ಹೋಗಿ ಆ ಊರ್ ಬಲ್ಯಕ್ಕೆ ಹೋಗಿ ಹಿಡ್ದ.
ಹೌದು.
ಅಲ್ಲಿ ಹಂಗಿತ್ತು ಹಿಂಗಿತ್ತು ಅಂತೇಳಿ ಏನಾರ ಖೂನ ಹೇಳಿದ್ರು ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ.
ಆ ಕರೆ ಮುಂದಕ್ಕೆ ಹೋಗಿದ್ರು ಅವರು, ಮುಂದಕ್ಕ ಸಾವಕಾಶ ಹೋಗಿದ್ರು.
ಹೌದು. ಹಾ. ಹೌದು.
ಡಂಕನಾಡ ದೈಗೊಂಡ ಗೌಡ ಓಡ್ಕೋತ ಹೋಗಿ ಅವ್ರಿಗೆ ಹಿಡ್ದಾನ ಅಂತೇಳಿ ನನಗೆ ಹಿಂಗ ಇಷ್ಟು ಗೊತ್ತದ.
ಗೊತ್ತದ.
ಅದಕ್ಕೆ ಇದು ಅಲ್ಲ ಪುಂಡ್ಲಿಕ್ಕ ಬ್ಯಾರೇನೆ ಐತಿ ಅಂತ ಹೇಳಿದ್ರೆ ನನ್ದೇನು ಅಭ್ಯಂತರ ಇಲ್ಲ.
ಹೌದು.
ನನ್ನ ಪ್ರಶ್ನೆ ಅನುಸಾರ ಏನದ ಅಂತ ಕೇಳಿದ್ರ, ಆ ಕಳವಿ ನಾರಾಯಣಗೌಡ ಆ ಮಕ್ಕಳ ಆಲಾರ ಬಟ್ಟ್ಯಾಕ ಏನ್ ಮಾಡ್ಯಾನ ಅಂತ ಕೇಳಿದ್ರ, ಆ ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡ್ಯಾನ.
ಏನ್ರಿ? ಹಾ. ಏನ್ ಮಾಡ್ದ? ಹೌದು. ಏನ್ ಮಾಡ್ಯಾನ?
ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡ್ಯಾನ.
ಹೌದು.
ಅದರ ಸಲುವಾಗಿ ಹುಟ್ಟಿದ್ರ ಸಲುವಾಗಿ ಕನ್ಯಾ ಕೋಮಲೆ ತಿಳಿ ಬರದಾರ, ಆ ಕರೆದಾರ.
ಹೌದು.
ಇದು ಯಾವ ಪುಸ್ತಕದಾಗ ಅದ ಅಂತ ಕೇಳಿದ್ರ, ಅಡಿಯಪ್ಪ ಮಾರಾಯರು ಬರೆದಿರ್ತಕ್ಕಂಥ ಮೈಮಾಂತಕ ಮಾಳಿಂಗರಾಯರ ಪುಸ್ತಕದೊಳಗ ಈ ಅನ್ಸರ ಐತಿ.
ಹೌದು. ಹೌದು. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ.
ಉತ್ತರ ಹಿಂಗ.
ಹಾ.
ಇದು ನೀವು ಏನ್ ಹೇಳಿರಲ್ಲ, ತದನಂತರ ಕನ್ಯಾ ಕೋಮಲೆ ಅಂತ ಕರೆದಾರ.
ಹೌದು.
ಖರೆ ಇದಕ್ಕಿಂತ ಮೊದಲ ಈ ಅನ್ಸರ್ ಅದ ನಂದು.
ಹೌದು ಹೌದು.
ಇದು ಮೊದಲು ಏನ್ ಅದು ಮೊದಲು?
ನಮ್ಮದೇ ಮೊದಲ್ರಿ.
ಆ ದೊಡ್ಡಕ್ಕೆ ಆದ ಬಳಿಕ ಕನ್ಯಾ ಕೋಮಲ ಅಂತ ಕರೆದಿದ್ ಮೊದಲು, ಏನು ಹುಟ್ಟಕ್ಕಿಂತ ಮೊದಲು ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡಿನ ಅದ್ರ ಸಲುವಾಗಿ ಹುಟ್ಟಿದ್ರ ಸಲುವಾಗಿ ಕನ್ಯಾ ಕೋಮಲ ಅಂತೇಳಿ ನಾಮಕರಣ ಮಾಡಿದ ಮೊದಲು ಇದೇ ಮೊದಲ.
ಹ್ಮ್. ಹೌದು. ಹೌದಪ್ಪ ಹೌದು. ಟೀಕದ.
ಇದು ನಾವು ಕೇಳಿರ್ತಕ್ಕಂಥ ಕ್ವಶನ್ ಅನುಸಾರ ಹಿಂಗ ನಾವು ಹೇಳಿವಿ.
ಹಿಂಗೈತಿ. ಹೌದು.
ಮುಂದಿನ ಸಂಧಿಗೆ ಆ ನಿಂದು ಹೇಳಿರ್ತಕ್ಕಂಥ ಅನ್ಸರ ಪುಂಡ್ಲಿಕ್ಕ ತಪ್ಪೈತಿ, ನಮ್ಮ ಅನ್ಸರ್ ಹಿಂಗೈತಿ ಅಂತಕ್ಕಂಥದ್ದು ಹೇಳಿದ್ರ ನಂದೇನು ಅಭ್ಯಂತರ ಇಲ್ಲ.
ಹಾ. ಹೌದು. ಇಲ್ಲ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಇಲ್ಲಿ ಒಂದು ಮಾತು ಇನ್ನೊಂದು ಮಾತು ಕೇಳೋದ.
ಹೌದು. ಏನ್ರಿ?
ಕಳವಿ ನಾರಾಯಣಗೌಡ ಸೂರಮದೇವಿ ಆ ಬಂಕಿ ಹತ್ತದ ಟೈಮ್ ಒಳಗ
ಹಾ. ಹೌದು. ಹಾ.
ಇಸದ ಬುತ್ತಿಯನ್ನು ತಗೊಂಡು ಬಂದ.
ಹೌದು ಹೌದು, ತಗೊಂಡ್ ಬಂದ.
ಇಸದ ಬುತ್ತಿ ತಗೊಂಡು ಬಂದ. ಯಾಕೆ ತಗೊಂಡು ಬಂದ ಅಂತ ಕೇಳಿದ್ರ, ತಂಗಿ ಹೊಟ್ಟಿ ಒಳಗ ಹೆಣ್ಣು ಹುಟ್ಟಿದ್ರ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರ ಹೆಣ್ಣಿಗೆ ಮೂಲ ಹೇಳಿ ಕಳವಿ ನಾರಾಯಣಗೌಡ ತಂಗಿ ಹೊಟ್ಟೆಯಾಗಿರ್ತಕ್ಕಂಥ ಕೂಸಿಗೆ ಕೊಲ್ಬೇಕಂತೇಳಿ ವಿಷದ ಬುತ್ತಿ ತಗೊಂಡು ಬಂದ.
ಯಾಕ್ರಿ? ಹೌದು. ಮೂಲ ಹಾ ಬಂದ.
ಮುಂದ ಹೊಟ್ಟೆಯಾಗಿರ್ತಕ್ಕಂಥ ಕೂಸು ನನ್ನ ಅಪ್ಪ ಬೀರದೇವ್ರು ಹೇಳ್ದ, ತಾಯಿ ತವರ ಮನೆ ಬುತ್ತಿ ಅಂತೇಳಿ ಹಿಗ್ಗಿನಿಂದ ಊಟ ಮಾಡಕ್ ಹೋಗ್ಬೇಡ, ನಿನ್ನ ಅಣ್ಣ ತಂದಿರ್ತಕ್ಕಂಥ ಬುತ್ತಿ ಒಳಗ ವಿಷ ಐತಿ, ನನಗ ಕಂಟಕೈತಿ, ನಿನಗ ಕಂಟಕೈತಿ.
ಏನತ್ತ? ಹೌದು. ಹೌದು ಹೌದು. ಹಾ
ಆ ನೀ ಊಟ ಮಾಡ್ಬೇಕಾದ್ರ ನೀನು ಆ ಬೆಕ್ಕಿಗೆ ಹೋಗೋದು ಪರೀಕ್ಷೆ ಮಾಡುತ್ತಾಯೇ ತಂದಾಗ ಯಾಕಾಗದತ್ತೇಳಿ ಮಗನ ಹೇಳಿದ ಮಾತ ಆ ತಿಳ್ಕೊಂಡು ಅಣ್ಣ ತಂದಿರ್ತಕ್ಕಂಥ ಬಂಕಿ ಬುತ್ತಿ ಒಂದು ತುತ್ತು ಬಿಚ್ಚಿ ಬೆಕ್ಕಿ ಹೋಗದ್ರು.
ಹೌದು. ಹಾ ಹೌದು
ಬೆಕ್ಕ ತಿಂದು ಕಂದಲ್ ಹಾಕ್ತು.
ಹೌದು.
ಏನ್ ಹಾಕ್ತು?
ಕಂದಲ ಆಗ್ತ ಕಂದಲ.
ಅವ ಹಂಗೆ ಮಾಡ್ಕೊಂಡು ಬಂದಿದ್ದ.
ಹಾ ಹೌದು
ತಂಗಿಗೆ ಏನು ಆಗ್ಬಾರ್ದು, ತಂಗಿ ಮಗನೇ ಸಾಯ್ಬೇಕು, ತಂಗಿ ಹೊಟ್ಟೆಗಿರ್ತಕ್ಕಂಥ ಕೂಸಿನೇ ಸಾಯ್ಬೇಕಂತೇಳಿ ಹಂಗೆ ಬಾ ಬುತ್ತಿ ತಗೊಂಡು ಬಂದಿದ್ದ.
ಹೌದು ಹೌದು
ಆ ತಿಂದ ಬೆಕ್ಕ ಕಂದಲ್ ಹಾಕ್ತು, ಖರೆ ಬೆಕ್ಕಿಗೆ ಏನು ಆಗ್ಲಿಲ್ಲ ಅಂತೇಳಿ ಹಿಂಗ ಹಿರಿಯರು ಹೇಳ್ತಾರ.
ಹೌದು. ಹೇಳ್ತಾರ.
ಇಲ್ಲಿ ಒಂದು ಪ್ರಶ್ನೆ ಅದ, ಕಳವಿ ನಾರಾಯಣಗೌಡ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಅಂತೇಳಿ ಆ ಕಳವಿ ನಾರಾಯಣಗೌಡ ತಗೊಂಡು ಬಂಕಿ ಬುತ್ತಿ ಒಳಗೆ ವಿಷವನ್ನು ಬರ್ಸ್ಕೊಂಡು ಬಂದ.
ಏನು? ಹಾ ಹೌದು. ಹೌದು.
ಖರೆ ಅವ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಅಂತೇಳಿ ಹೇಳ್ಯಾನಂದ ಬಳಕ ಅವಾಗ ಅವನಿಗೆ ಮಕ್ಕಳು ಇದ್ದು ಏನು ಇಲ್ಲೋ?
ಹಾ ಹೌದು.
ಆ ಸಮಯದೊಳಗ ಕಾಮರತಿ ಹುಟ್ಟಿದ್ರು ಏನು ಇಲ್ಲೋ?
ಹೌದಪ್ಪ ಹೌದು ಹೇಳ್ತಾರ.
ಯಾಕೆ ಮಾತಂದ?
ಹಾ
ಇನ್ನ ತಂಗಿ ಹೊಟ್ಟೆಗೆ ಕೂಸದ, ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ,
ಅದ ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ.
ಹೆಣ್ಣಿಗೆ ಮೂಲ ಅಂತೇಳಿ ಬಂಕಿ ಬುತ್ತಿ ಒಳಗ ವಿಷ ತಗೊಂಡು ಬಂದಾನ.
ಹೌದು.
ಆ ಸಮಯದೊಳಗ ನಾರಾಯಣಗೌಡರಿಗೆ ಮಕ್ಕಳು ಇದ್ದು ಏನು ಇಲ್ಲೋ, ಕಾಮರತಿ ಆ ಟೈಮ್ದಾಗ ಹುಟ್ಟಿದ್ರು ಏನು ಇಲ್ಲೋ ಅನ್ನುವಂಥದ್ದು ಒಂದು ಪ್ರಶ್ನೆ ಐತಿ.
ಇಲ್ಲೋ. ಹೌದು ಹೌದು. ಐತಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಕ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಹ್ಞೂ ಹಾಡಿ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.
ಅಪೇಕ್ಷೆ ಐತಿ.
ಹೌದು.
ರೊಕ್ಕನು ಕೊಟ್ಟಾರ ಅವರು.
ಹ್ಞೂ
ದೈವದವ್ರು ಹಾಡಂದ್ರೆ ಹಾಡ್ತೀನಿ ನಾನು, ಇಲ್ಲ ಪುಂಡ್ಲಿಕ ಇದು ಬೇಡ ಅಂದ್ರಂದ್ರೆ ನಾನು.
ಇಲ್ಲಂದ್ರ.